ಟ್ಯಾಕ್ಸ್ ಬಗ್ಗೆ ನನಗೆ ಒಂದಷ್ಟು ಪ್ರಶ್ನೆಗಳಿದೆ. ಅಂದರೆ ಹಳೆ ಪದ್ಧತಿ ಹೇಗಿತ್ತು ಅಂದರೆ, ಈಗ ಫಸ್ಟ್ ರಾಜರ ಕಾಲದ ನೋಡೋದಾದರೆ ಅವಾಗ ಕೊಡ್ತಾ ಇದ್ದಿದ್ದು ನಾವು ಟ್ಯಾಕ್ಸ್ ಅಂತ ಹೇಳಿ ಅಕ್ಕಿ, ಧಾನ್ಯ ಈ ಥರ. ಈಗ ಟ್ಯಾಕ್ಸ್ ಅಂತಂದರೆ ಒಂದಷ್ಟು ಹಣನ ಕೊಡಬೇಕು. ಸೊ ಈ ಪದ್ಧತಿಗಳ ಬಗ್ಗೆ ಹೇಳೋದಾದರೆ.
ಈ ಸಾಮಾನ್ಯವಾಗಿ ಟ್ಯಾಕ್ಸ್ ಅಂದರೆ ಒಂದು ಹಾಗಲಕಾಯಿ ಥರ, ತಿನ್ನಕ್ಕಿಡ್ಸಲ್ಲ, ತಿಂದರೆ ಒಳ್ಳೆಯದು. ಇಲ್ಲಿ ತೆರಿಗೆ ಅಂತ ಬಂದಾಗ ಮಾಹಿತಿ ರೂಪದಲ್ಲಿ ಸ್ವಲ್ಪ ಮಾತಾಡೋಣ. ಪ್ರತ್ಯಕ್ಷ ತೆರಿಗೆ ಅಂತಾರೆ ನಾವು ಇಂಗ್ಲೀಷಲ್ಲಿ ಡೈರೆಕ್ಟ್ ಟ್ಯಾಕ್ಸಸ್. ಇತ್ತೀಚೆಗೆ ಇಂಗ್ಲೀಷ್ ಪದ ಕನ್ನಡ ಮಾತೇ ಜನಕ್ಕೆ ಅರ್ಥ ಆಗೋದು. ಸೊ ಡೈರೆಕ್ಟ್ ಟ್ಯಾಕ್ಸಸ್ ಅಂದರೆ ಇನ್ಕಮ್ ಟ್ಯಾಕ್ಸ್, ಪರೋಕ್ಷ ತೆರಿಗೆ ಅಂದರೆ ಇಂಡೈರೆಕ್ಟ್ ಟ್ಯಾಕ್ಸಸ್ಸು. ಈಗ ಇರೋ GST indirect tax. Income tax ನಿಮ್ಮ ವರಮಾನದ ಮೇಲೆ, ಅಂದರೆ ನಿಮ್ಗೆ ಎಷ್ಟು ಸಂಬಳ ಬರುತ್ತೆ, ಮಿತಿಗಿಂತ ಜಾಸ್ತಿ ಸಂಬಳ ಬಂದರೆ TDS ಮಾಡಿ ಅವರೇ ಕಟ್ಬಿಡ್ತಾರೆ ಸರ್ಕಾರಕ್ಕೆ. ಇಲ್ಲ ಅಂದರೆ ನೀವು ಮಾಹಿತಿ ಕೊಟ್ಟು ಫೈಲ್ ಮಾಡಬೇಕು. ವ್ಯಾಪಾರಸ್ಥರು ವರ್ಷಕ್ಕೊಂದು ಸಲ ಅವರು ಇನ್ಕಮ್ಮು ಎಕ್ಸ್ಪೆಂಡಿಚರ್ ನೋಡ್ಕೊಂಡು ಕಟ್ಟಬೇಕು. ಅದಕ್ಕೆ ಕೆಲವು ಎಕ್ಸಮ್ಷನ್ಸ್ ಇರುತ್ತೆ. ಮನೆ ತೊಗೊಂಡ್ರೆ ಎಕ್ಸಮ್ಷನ್ನು, ಬಡ್ಡಿ ಕಟ್ಟಿದ್ರೆ ಎಕ್ಸಮ್ಷನ್ನು, ಅದು ಬೇರೆ ವಿಚಾರ. ಆದರೆ ಇವಾಗ ನಡೀತಾ ಇರೋ ಈ ಪ್ರಚಲಿತ ಸಮಸ್ಯೆ, Paytm ಈ ಥರ UPI ಪೇಮೆಂಟಿಂದ ನೋಟಿಸ್ ಬಂದಿದ್ದರೆ ಜನ ಏನು ಮಾತಾಡ್ತಾ ಇದ್ದಾರೆ, ನಮ್ಮ ಹತ್ರ ದುಡ್ಡೇ ಇಲ್ಲ, ನಾವು ಹೆಂಡತಿ ಮಕ್ಕಳು, ಅದು ಪ್ರತ್ಯಕ್ಷ ತೆರಿಗೆಗೆ ಕೊಡುವಂಥ ಉತ್ತರಗಳು. ಪರೋಕ್ಷ ತೆರಿಗೆ ನೀವು ಜೋಬಿಂದ ಯಾರೂ ಕೊಡಲ್ಲ, ವಸೂಲಿ ಮಾಡಿ ಕೊಡಬೇಕು. ಅದಕ್ಕೆ ಕೆಲವು ರೂಲ್ಸ್ ಇರುತ್ತೆ. ರೂಲ್ಸ್ ಹಿನ್ನೆಲೆ ಏನು ಅಂದರೆ, GST ಅನ್ನೋದು ಸೆಂಟ್ರಲ್ ಸ್ಟೇಟ್ ಜಾಯಿಂಟ್ ಸಬ್ಜೆಕ್ಟ್. ಅದು ಕೇಂದ್ರ ಸರ್ಕಾರ ಮಾತ್ರ ರೂಲ್ ಮಾಡೋಕ್ಕಲ್ಲ, ರಾಜ್ಯ ಸರ್ಕಾರದ ಸೌಮ್ಯತೆಗೂ ಒಳಪಡಲ್ಲ. ಇದೆರಡೂ ಸೇರಿ GST council ಅಂತ ಒಂದು ನ್ಯಾಷನಲ್ ಲೆವೆಲಲ್ಲಿದೆ. ಅವರು ಮಾಡೋ ನೀತಿ ನಿಯಮ ಕಾನೂನುಬದ್ಧವಾದ ವಿಚಾರಗಳು ಇವರು ಫಾಲೋ ಮಾಡಬೇಕು. ಅದಕ್ಕೆ ಏನು ನಿಬಂಧನೆ ಅಂದರೆ, ಮಾರಾಟಗಾರರ 40 ಲಕ್ಷ ರೂಪಾಯಿಗಿಂತ ವಹಿವಾಟು, ವಾರ್ಷಿಕ ವಹಿವಾಟು 40 ಲಕ್ಷ ರೂಪಾಯಿಗಿಂತ ಜಾಸ್ತಿ ಆದರೆ ಆತ ತೆರಿಗೆ ವಸೂಲಿ ಮಾಡಿ ಕಟ್ಟಬೇಕು. ಈ ವಸೂಲಿ ಮಾಡಿ ಕಟ್ಟೋವಾಗ, ಖರೀದಿ ಮಾಡೋವಾಗ ಕಟ್ಟಿರೋ ತೆರಿಗೆನ ಮುರ್ಕೊಂಡು ಕಟ್ಟಬೇಕು. ಇನ್ನೊಂದು ಸ್ಕೀಮ್ ಇದೆ, ಕಾಂಪೋಸಿಷನ್ ಸ್ಕೀಮ್, ರಾಜಿ ತೆರಿಗೆ ಅಂತೀವಿ. ನೀನು ವಸೂಲಿ ಮಾಡಿದಾಗ ಕಟ್ಟೋ, ವಸೂಲಿ ಏನು ಮಾಡಬೇಡ, ಟೋಟ್ಲ್ ವಹಿವಾಟು ಮೇಲೆ 1% ಕಟ್ಬಿಡು. ಇಲ್ಲಿ ಪ್ರಶ್ನೆ ಬಂದಿದ್ದೇನು ಅಂದರೆ, ನಾನು ಸಣ್ಣ ವ್ಯಾಪಾರಿ, ನನಗೆ ಹಿಂಗೆ ನೋಟಿಸ್ ಕೊಟ್ಬಿಟ್ಟಿದ್ದಾರೆ, 40 ಲಕ್ಷ ರೂಪಾಯಿ ಕೊಟ್ಬಿಟ್ಟಿದ್ದಾರೆ. ಸಣ್ಣ ವ್ಯಾಪಾರಿಗೆ ಕಾನೂನು ಮಾಪನ ಏನು ಅಂದರೆ 40 ಲಕ್ಷ. ನಿಮ್ಮದು 30 ಲಕ್ಷ 39,99,000 ಆದರೆ ನೀವು ಸಣ್ಣ ವ್ಯಾಪಾರಿ.
40 ಲಕ್ಷ ಆದರೆ ತೆರಿಗೆಗೆ ಒಳಪಟ್ಟಿರುವ ವ್ಯಾಪಾರಿ, ನೀವು ಒಂದೇ, ಅದಾನಿನೂ ಒಂದೇ, ನೀವು ಒಂದೇ, ಮಹೀಂದ್ರ ಕಂಪನಿನೂ ಒಂದೇ. ಯಾಕೆಂದರೆ ಅವರೂ 40 ಲಕ್ಷ ಮೇಲ್ಪಟ್ಟಿದ್ದಾರೆ, ನೀವು 40 ಲಕ್ಷ ಮೇಲ್ಪಟ್ಟಿದ್ದೀರ. ಇಲ್ಲಿ ತೊಂದರೆ ಆಗಿರೋದು ಎರಡು ವಿಧ. ನಿಮ್ಮದು 40 ಲಕ್ಷಕ್ಕಿಂತ ಮೇಲಾಗಿದೆ ಅಂತ ಕಾನೂನು ಅಧಿಕಾರಿಯಾಗಿ ನಾನು ಪ್ರೂವ್ ಮಾಡಬೇಕು, ಇಲ್ಲ ನಂದು 40 ಲಕ್ಷಕ್ಕಿಂತ ಕಡಿಮೆ ಆಗಿದೆ ಅಂತ ನೀವು ಪ್ರೂವ್ ಮಾಡಬೇಕು. ಎರಡಕ್ಕೂ ಮೂಲ ಏನು? ದಾಖಲೆ. ಈ ಪರಿಸ್ಥಿತಿಯಲ್ಲಿ ಸರ್ಕಾರಕ್ಕೆ ದಾಖಲೆ ಸಿಕ್ಕಿದೆ UPIಯಿಂದ. ಈ ಥರ ಒಂದು ಸಂಸ್ಥೆ ಸ್ವೈಪ್ ಮಾಡಿ 60 ಲಕ್ಷ ರೂಪಾಯಿ ಡೀಲ್ ಮಾಡಿದ್ದಾರೆ ವರ್ಷಕ್ಕೆ. 60 ಲಕ್ಷ ರೂಪಾಯಿ ಡೀಲ್ ಮಾಡಿದ್ದಾರೆ ಅಂದಮೇಲೆ ಕಾನೂನು ಪ್ರಕಾರ ರಿಜಿಸ್ಟ್ರೇಷನ್ ತಗೋಬೇಕಿತ್ತು. ನಮಗೆ ಮಾಹಿತಿ ಇಲ್ಲ, ನಮಗೆ ಗೊತ್ತಿಲ್ಲ, ಅದು ಅನುಕಂಪಕ್ಕೆ ಒಳಪಡುವುದಂಥ ಪದ. ಈಗ ನಾನು ಹೋಗಿ ಸಿದ್ದರಾಮಯ್ಯನವ್ರನ್ನ ನನಗೇನೋ ಒಂದು ಹಣಕಾಸು ಸಹಾಯ ಬೇಕು ಅಂದರೆ ಕಾನೂನು ವಿಚಾರದಲ್ಲಿ ಅವರಿಗಿರೋ ವ್ಯಾಪ್ತಿಯೊಳಗೆ ಅವ್ರು ನನಗೆ ಸಹಾಯ ಮಾಡ್ಬೋದು, ನೀವು ನನಗೆ ಸಹಾಯ ಮಾಡ್ಬೋದು, ನಾನು ನಿಮಗೆ ಸಹಾಯ ಮಾಡ್ಬೋದು. ಆದರೆ ಕಾನೂನಲ್ಲಿ ಕಾನೂನು ತಾನಾಗೇ ವಿವೇಚನೆಯಿಂದ ಯಾರಿಗೂ ಸಹಾಯ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಸಹಾಯ ಮಾಡಬಾರ್ದು. ಅದು ನಮ್ಮ ನಮ್ಮ ವಿವೇಚನೆ, ನಮ್ಮ ನಮ್ಮ ಮನಸ್ಸಿನಲ್ಲಿ ಉದ್ವೇಗ. ನಾನು ಆಗಲೇ ಹೇಳಿದೆ ಹಾಗಲಕಾಯಿ ಎಕ್ಸಾಂಪಲ್ಲು, ಪ್ರತಿ ಸಲ ನೆನಪಿಸ್ಕೊಳ್ಳಿ. ತಿನ್ನೋದು ಕಷ್ಟ, ತಿಂದರೆ ಒಳ್ಳೆಯದು ಒಂದು. ಎರಡನೇದು, ಈಗ ನೀವು ಹೋಗ್ತಾ ಇರ್ತೀರಾ, ಯಾರ್ದೋ ಕಾರ್ ಹಿಡ್ಕೊಂಡು ರಾಂಗ್ ಪಾರ್ಕಿಂಗ್ ಅಂತ ಪೊಲೀಸ್ ಟ್ಯಾಕ್ಸ್ ಹಾಕ್ತಾರೆ. ನೀವೇನು ಅನ್ಕೋತೀರಾ, ಆಗಬೇಕು ಮಗನಿಗೆ, ರಾಂಗ್ ಪಾರ್ಕಿಂಗ್ ಮಾಡಿದ್ದಾನೆ ಅಂತ, ಕಟ್ಲಿ ಬಿಡಿ ಅಂತ. ನಾಳೆ ನಮ್ಮ ಸ್ಕೂಟ್ರ್ ರಾಂಗ್ ಪಾರ್ಕಿಂಗಲ್ಲಿ ಇದ್ದಾಗ ನಾವು ಗೋಗೆರಿತೀವಿ, ಅಯ್ಯೋ ಬಿಟ್ಬಿಡಪ್ಪ ನಾನು ಬಡವ ಅಂತ. ಈ ಪರಿಸ್ಥಿತಿ ಉಂಟಾಗಿದೆ. ಬಟ್ ಇದರಲ್ಲಿ ಕಾನೂನು ಕೇಂದ್ರಿತವಾಗಿ ಕೇಂದ್ರ ಸರ್ಕಾರದ ಸೌಮ್ಯದಲ್ಲಿ ಸ್ವಾಯತ್ತ ಸಂಸ್ಥೆ ಅಂದರೆ ಇಂಡಿಪೆಂಡೆಂಟ್ ಬಾಡಿ GST council ಇರೋದ್ರಿಂದ ಅದರ ಮಾಹಿತಿ, ಅದರ ಡೈರೆಕ್ಷನ್ಸ್, ಅದರಿಂದ ಬರದಿರ ಇವರು ಯಾರಿಗೂ ಎಕ್ಸಮ್ಷನ್ಸ್ ಯಾವುದೇ ಕಾರಣಕ್ಕೂ ಸಿಕ್ಕಲ್ಲ. ಅವರು ತೆರಿಗೆಗೆ ಒಳಪಡುವ ವಸ್ತುಗಳನ್ನು ಮಾರಿದರೆ, ತೆರಿಗೆ ಇಲ್ಲದಿರೋ ವಸ್ತುಗಳು ಹಾಲು, ಮೊಸರು ಅದಕ್ಕೆಲ್ಲ ಬರೋದಿಲ್ಲ. ಇವರು ಮಾಹಿತಿ ಕೊಟ್ಟರೆ ಅದಕ್ಕೆ ತೆರಿಗೆ ಬರೋದಿಲ್ಲ. ಇದು ತೆರಿಗೆ ವಿಚಾರ. ಇದರಲ್ಲಿ ದಾಖಲೆ ವಿಚಾರಗಳು ಮಾತ್ರ ಎರಡು ಮಾತಿಲ್ಲ. ನಾವು ಏನು ವ್ಯಾಪಾರ ಮಾಡಿದ್ದೀವಿ, ಏನು ಕೊಂಡ್ಕೊಂಡ್ವಿ, ಏನು ಮಾರಿದ್ದೀವಿ. ಈಗ ನಂದು 39,99,000 ಟರ್ನ್ ಓವರ್ ಆಗಿದೆ.
ನೀವು ನನಗೆ 15,000 ರೂಪಾಯಿ ಸಾಲ ಕೊಟ್ಟಿದ್ದೀರಾ, ನಂದು ಒಳಹರಿವು ಅಂದರೆ ಇನ್ಫ್ಲೋ 40 ಲಕ್ಷ ದಾಟ್ತು. ಅಂದರೆ ನಾನು ಪ್ರೂವ್ ಮಾಡಬೇಕು, ನಾನು ಮಾರಾಟದಲ್ಲಿ ಬಂದಿರೋದು 39-90 ಲಕ್ಷ, ಮೇಡಮ್ ನನಗೆ 15,000 ರೂಪಾಯಿ ಸಾಲ ಕೊಟ್ಟಿದ್ದರು ಅಂತ ನಾನು ದಾಖಲೆ ತೋರಿಸ್ಬೇಕು. ಸಾಲ ಕೊಟ್ಟಿರೋದಕ್ಕೆ ದಾಖಲೆ ಸಿಗತ್ತೆ, ನೀವೊಂದು ಲೆಟ್ರ್ ಕೊಡ್ಬೋದು ಅಥವಾ ನಾನೊಂದು ಲೆಟ್ರ್ ಕೊಡ್ಬೋದು, ಸಾಲ ತೊಗೊಂಡೆ ವಾಪಸ್ ಕೊಡ್ತೀನಿ. ಬಟ್ ಈ ರೀತಿ ನಾನು ನನಗೆ ಬಂದಿರೋ 40 ಲಕ್ಷ ಚಿಲ್ಲರೆನಲ್ಲಿ ಎಷ್ಟು ಸಾಲ ಮಾಡಿದ್ದೀನಿ, ಎಷ್ಟು ಸಾಲ ಕೊಟ್ಟಿದ್ದೀನಿ, ಎಷ್ಟು ವ್ಯಾಪಾರ ಮಾಡಿದ್ದೀನಿ, ಇದರಲ್ಲಿ ಹಾಲು ಎಷ್ಟು ಮಾಡಿದ್ದೀನಿ, ಮೊಸರು ಎಷ್ಟು ಮಾಡಿದ್ದೀನಿ ಅಂತ ಸರ್ಕಾರಕ್ಕೆ ಗೊತ್ತಾಗಲ್ಲ. Paytm ಅಂತವರಿಂದ ಮಾಹಿತಿ ಹೋಗಿದೆ, ಅವರು ನೋಟಿಸ್ ಕೊಟ್ಟಿದ್ದಾರೆ, ನಾವು ರಿಪ್ಲೈ ಕೊಡಬೇಕು. ರಿಪ್ಲೈ ಕೊಟ್ಟರೆ ಅದಕ್ಕೆ ತಕ್ಕದಾದ ಆರ್ಡ್ರ್ ಬರುತ್ತೆ. ಎಷ್ಟು ಕಟ್ಟಬೇಕೋ ಅಷ್ಟಂತೂ ಕಟ್ಟಬೇಕು. ಮಾಫಿ ಮಾಡೋದ್ರ ಬಗ್ಗೆ ಸರ್ಕಾರ ನಿರ್ಧಾರ ತಗೋಬೇಕು. ನನ್ನ ಪ್ರಕಾರ ರಾಜ್ಯ ಸರ್ಕಾರಕ್ಕೆ ಆ ನಿರ್ಧಾರ ತಗೊಳ್ಳೋ ಶಕ್ತಿ ಇಲ್ಲ.